So hi friends, welcome back to our YouTube channel. ಈ ಬ್ಲಾಗಿನ ವಿಶೇಷ ಏನಂದರೆ, ನಾನು ನಮ್ಮ ಚಿಕ್ಕಮ್ಮ Hubliಗೆ ಹೋಗ್ತಾ ಇದ್ದೀವಿ. ಟೈಮ್ ಆಲ್ಮೋಸ್ಟ್ 5 o'clock ಆಗಿದೆ. 4 o'clockಗೆ ಎದ್ದು ರೆಡಿಯಾಗಿ ಇವಾಗ Hubliಗೆ ಹೋಗ್ತಾ ಇದ್ದೀವಿ. ನಮ್ಮ ಅಣ್ಣ ಎಲ್ಲ ನಮ್ಮನ್ನ ಡ್ರಾಪ್ ಮಾಡೋಕ್ಕೆ ರೈಲ್ವೆ ಸ್ಟೇಷನ್ ಗಂಟ. ಸೊ ಬಾಡಿಗೆ ಇರೋರಿಗೆ ಹೇಳಿದ್ದಾರೆ ಡ್ರಾಪ್ ಮಾಡೋದಕ್ಕೆ. ಆನ್ the way ಹೋಗ್ತಾ ಹೋಗ್ತಾ Hubliಗೆ ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀವಿ. ಸೊ ಅಲ್ಲಿ ಅದಕ್ಕೆ ಈ ವ್ಲಾಗ್ನ ಎಂಡ್ವರೆಗೂ ನೋಡಿ. ನಮ್ಮ ಸಿಂಬಾನು ಎದ್ದು ಕುತ್ಕೋಬಿಟ್ಟವನು ಆಲ್ರೆಡಿ ನಮ್ಮನ್ನ ಕಳಿಸ್ಕೊಡೋಕ್ಕೆ. ಇನ್ನೆಲ್ಲರೂ ಮಲ್ಕೊಂಡವ್ರೆ. ನಮ್ಮ ದೊಡ್ಡಮ್ಮನೂ ಒಬ್ಬರು ಇದ್ದವ್ರಷ್ಟೇ. ನಮ್ಮ ತಮ್ಮ, ನಮ್ಮ ದೊಡ್ಡಪ್ಪ ಎಲ್ಲ ಮಲ್ಕೊಂಬಿಟ್ಟವ್ರೆ. ಸೊ ಇವಾಗ ಕಾರಲ್ಲಿ ಹೋಗ್ತಾ ಇದ್ದೀವಿ. ಕತ್ಲೆ ಇದೆ, ಕಾಣಿಸ್ತಾ ಇಲ್ಲ ನಾನು ನಮ್ಮ ಚಿಕ್ಕಮ್ಮ. ನಿನ್ನೆ ನೈಟಿಂದ ಮಳೆ ಸ್ಟಾರ್ಟ್ ಆಗಿರೋದು, ಮಳೆ ಬರ್ತಾನೆ ಇದೆ. ಬೆಳಗ್ಗೆ ಆದರೂ ಮಳೆ ಬರ್ತಾನೆ ಇದೆ. ಸೊ ಫೈನಲಿ ರೈಲ್ವೆ ಸ್ಟೇಷನ್ಗೆ ರೀಚ್ ಆದ್ವಿ. ಟೈಮ್ ಆಲ್ಮೋಸ್ಟ್ 5:45 ಆಗಿದೆ. ಜನ ನೋಡಿ ಹೆಂಗವ್ರೆ, ಯಪ್ಪ ಭಯಂಕರ ಜನ.
ಬಾ ಹೋಗೋಣ ಅಲ್ಲಿ.
ನಮ್ಮದು ಟ್ರೈನ್ ಇರೋದು 6 o'clock. So ಇವಾಗ ಪ್ಲ್ಯಾಟ್ಫಾರ್ಮ್ಗೆ ಹೋಗ್ತಾ ಇದ್ದೀವಿ.
10ಗೆ ಹೋಗೋಣವಾ?
ಹ್ಞೂ, ನಮ್ಮ ಆಂಟಿ ಓಡಿಸ್ಕೊಂಡು ಓಡಿಸ್ಕೊಂಡು ಕರ್ಕೊಬಂದರು ನೋಡಿ ಇಲ್ಲಿ.
ಇನ್ನೇನ್ ಮತ್ತೆ ಟ್ರೈನ್ ಆಲ್ರೆಡಿ ಬಂದು ನಿಂತಿದೆ.
ನೋಡಿದ್ರೆ ಟ್ರೈನ್ ಇನ್ನೂ ಇಲ್ಲ ನಿಂತಿದೆ. 6 o'clockಗೆ ಹೊರಡೋದು, ಇನ್ನೂ 10 minutes time ಐತೆ. ಎಷ್ಟು ಬೇಗ ಓಡಿಸ್ಕೊಂಡು ಕರ್ಕೊಬಂದರು.
ನಾವೀಗ D12 ಇದೀವಿ, ಇನ್ನು D1 ಹೋಗ್ಬೇಕು.
ಸೊ ಫೈನಲಿ ಟ್ರೈನು ಸಿಕ್ತು, ಸೀಟು ಸಿಕ್ತು. ಸೀಟ್ ಸಿಕ್ತು ಅಂದರೆ ಆಲ್ರೆಡಿ ಬುಕ್ ಮಾಡಿದರು. ಸೊ ಬಂದು ಆಲ್ರೆಡಿ ಕುತ್ಕೊಂಡಿದ್ದೀವಿ. ನಮ್ಮ ಚಿಕ್ಕಮ್ಮ ಇಲ್ಲಿ ನಿಂತ್ಕೊಂಡು ಮಾತಾಡಿಸ್ತವ್ರೆ ಯಾರನ್ನು. ಸೊ ಇವಾಗ 6 o'clock ಹೊರಡುತ್ತೆ. ಅಕಸ್ಮಾತ್ ಎದ್ದಿದ್ರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಎದ್ದಿಲ್ಲ ಅಂದರೆ ಅಲ್ಲಿಗೆ ರೀಚ್ ಆದಮೇಲೆ, ಎದ್ದಿಲ್ಲ ಇನ್ the sense ಮಲ್ಕೊಂಡಿದ್ರೆ Hubliಗೆ ರೀಚ್ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಬಿಡ್ತೀವಿ.
ಅಕಸ್ಮಾತ್ ಮಲಗಿಲ್ಲ ಎದ್ದಿದ್ರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಫೈನಲಿ ಟ್ರೈನ್ ಹೊರಟಿದೆ. ಸೊ ಟಿಫನ್ ಬಂತು ಅಂತ ಟ್ರೈನಲ್ಲಿ ಟಿಫನ್ ತಗೊಂಡು ತಿಂತಾ ಇದ್ದೀವಿ. ಇಡ್ಲಿ ವಡೆ ತೊಗೊಂಡಿದ್ದೀವಿ ನಾನು ನಮ್ಮ ಆಂಟಿ. ಸೊ ಫ್ರೆಂಡ್ಸ್, ಇಷ್ಟೋ ತನಕ ಮಲ್ಕೊಂಡಿದ್ವಿ. ಟೈಮ್ ಆಲ್ರೆಡಿ 12:30 ಆಗಿದೆ. 1 o'clock Hubli reach ಆಗ್ತೀವಿ. ಎದ್ಬಿಟ್ಟು ನಾನು ನಮ್ಮ ಚಿಕ್ಕಮ್ಮ ಏನು ಮಾಡ್ತಿದ್ವಿ ಅಂದರೆ, ಇಲ್ಲಿ ಕುತ್ಕೊಂಡು ವ್ಯೂನ ನೋಡ್ತಾ ಇದ್ವಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಬೆಂಗಳೂರಲ್ಲಿ ಬರೀ ಬಿಲ್ಡಿಂಗ್ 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 ನೋಡಿ ನೋಡಿ ಬೇಜಾರಾಗಿ <laughs> ವ್ಯೂ ನೋಡ್ತಿದ್ರೆ ಎಷ್ಟೋ.
ಬೆಂಗಳೂರಲ್ಲಿ ಇವತ್ತು ಫುಲ್ ಮಳೆ ಅಂತೆ.
ಇಲ್ಲಿ ಮಳೆನೇ ಇಲ್ಲ.
ಟ್ರೈನ್ ಫುಲ್ ರಶ್ ಐತೆ.
ಆಗಿದೆ.
ಸೊ ಹುಬ್ಳಿ ರೈಲ್ವೆ ಸ್ಟೇಷನ್ಗೆ ರೀಚ್ ಆದ್ವಿ. ಇದು ಹುಬ್ಳಿ ರೈಲ್ವೆ ಸ್ಟೇಷನ್ ತೋರಿಸ್ತೀನಿ. ಇದೇ ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್. ಸೊ ಇವಾಗ ಇಲ್ಲಿಂದ ನಮ್ಮ ಚಿಕ್ಕಮ್ಮಗೊಬ್ರು ಆಟೋದವ್ರು ಪರಿಚಯ ಇರೋರು ಇದ್ದಾರೆ. ಅವ್ರಿಗೆ ಆಲ್ರೆಡಿ ಹೇಳಿದ್ದಾರೆ ಪಿಕ್ ಮಾಡಕ್ ನಮ್ಮನ್ನ ಎಲ್ಲಿಗೆ ಹೋಗ್ಬೇಕು ಅಂತ ಅವ್ರಿಗೆ ಹೇಳಿದ್ದಾರೆ. ಸೊ ಅವ್ರು ಬಂದು ನಮ್ಮನ್ನ ಪಿಕ್ ಮಾಡಿ ನಾವು ಹೇಳಿದ ಲೊಕೇಶನ್ ಕರ್ಕೊಂಡು ಹೋಗ್ತಾರೆ. ಲೊಕೇಶನ್ಗೆ ಹೋಗಿ ಆದ್ಮೇಲೆ ಹೇಳ್ತೀನಿ ಎಲ್ಲಿಗೆ ಬಂದಿದ್ದೀವಿ ಅಂತ. ಅಲ್ಲಿ ಗಂಟೆ ಈ ವ್ಲಾಗ್ನ ನೋಡಿ. ಆಚೆ ಕಡೆ ನೋಡಿ ಗಾಂಧಿ ತಾತ ಅವರೇ, ಗಾಂಧಿ ತಾತನ್ ಕೂರ್ಸಾರ್ ನೋಡಿ. ಇಲ್ಲಿ ಜಾತ್ರೆ ನಡೆದಿದೆ ನಿನ್ನೆ.
ಇಲ್ಲಿ ಯಾವ್ದೋ ಕಾಲೇಜ್ ಬರ.
ಇನ್ನೇನು ಆಟ ಆಡೋದೆಲ್ಲ ಇಕ್ಕೋರು.
ಓ, ಲೆಫ್ಟ್ ಹೋಗಕ್ಕಾಗಲ್ವಾ?
ಹೋಗ್ಬೋದು, ಅಲ್ಲೇ ಜಾತ್ರೆ ನಡೀತಿರೋದು. ಆನ್ the way ಹೋಗ್ತಾ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ರೀಚ್ ಆದೆ ನಾನು.
ಸೊ ಫೈನಲಿ ಎಲ್ಲಿಗೆ ಬಂದಿದ್ದೀವಿ ಅಂತ ತೋರಿಸ್ತೀನಿ ರೀ.
6 o'clock train morning.
Almost ಎಷ್ಟೊಂದು ಜನ ಕೇಳ್ತಿದ್ರು ಯೂಟ್ಯೂಬ್
ಈಗ ನಾಳೆ ನಾಡ್ದೆಲ್ಲ ಹೇಳಿದೆ ನಾನು ಮದುವೆ ಇದೆ ಅಂತ ಇವತ್ತು ಅಲ್ಲಿ ಇದು ಅವ್ರನ್ನ ಕರ್ಕೊಂಡು ಹೋಗಕ್ಕೆ ಬಂದೆ ಅಕ್ಕನ್ನ.
ಚಾನಲಲ್ಲಿ, ಅಂದರೆ ನಿಮ್ಮ ತಂಗಿದಿರ ಹಾಸ್ಟೆಲ್ ಎಲ್ಲಿರೋದು ಹೇಳಿ ಹೇಳಿ ಅಂತ. ಇದೇ ನನ್ನ ತಂಗಿದಿರ ಹಾಸ್ಟೆಲ್ ಹುಬ್ಳಿಯಲ್ಲಿರೋದು. ಸೊ ಹಾಸ್ಟೆಲಿಗೆ ಬಂದಿದ್ದೀವಿ, ಅವ್ರ ಹಾಸ್ಟೆಲಿಗೆ ಬಂದಿದ್ದೀವಿ.
ತುಂಬ ಫೋರ್ಸ್ ಮಾಡ್ತಿದ್ರಲ್ಲ ಮದುವೆ.
ಅವ್ರನ್ನ ಬಂದು ಕರ್ಕೊಂಡು ಹೋಗೋಣ ಬ್ಯಾಂಗ್ಳೂರಿಗೆ, ಅಕ್ಕ ಮದುವೆ ಇದೆಯಲ್ಲ, ಸೊ ಮದುವೆ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಅವ್ರ ಹಾಸ್ಟೆಲ್ಗೆ. ಇದು ಅವ್ರ ಸ್ಕೂಲು, ಅವ್ರ ಹಾಸ್ಟೆಲ್ ಆ ಕಡೆ ಇದೆ. ಸೊ ಬನ್ನಿ ನೋಡೋಣ ಅವ್ರು ಎಷ್ಟು ಎಕ್ಸೈಟ್ ಆಗ್ತಾರೆ ನಮ್ಮನ್ನ ನೋಡಿ ಅಂತ.
ಅವ್ರು ನಾಳೆಯಿಂದ ಸ್ಟಾರ್ಟ್.
ಅವ್ರ ಹಾಸ್ಟೆಲಿಗೆ ಬಂದಿದ್ದೀವಿ, ಇರಿ ನೋಡೋಣ ಅವ್ರು ಹೇಗೆ ಎಷ್ಟು ಎಕ್ಸೈಟ್ ಆಗ್ತಾರಂತ.
ಹೋಗ್ಬೇಡಿ ಕ್ಲಾಸ್ಗೆ ಹರ್ಷಿತಾ, ಕ್ಲಾಸ್ಗೆ ಹೋಗ್ಬೇಡ, ಬರ್ತೀನಿ.
ಇಲ್ಲಿ ವಿಸ್ಮಯ, ಹಾಯ್. ಧೃತಿಯಲ್ಲಿ ಧೃತಿ ಇನ್ನೊಬ್ರು ವ್ಲಾಗರಲ್ಲಿ ಮಕ ತೊಳಿತವ್ರೆ, ಹಂಗೆ ತೋರ್ಸು ಧೃತಿ ಮಕನ. ಒಂದ್ ನಿಮಿಷ ಅಂತೆ.
ಸೊ ಇದೇ ಅವ್ರ ಹಾಸ್ಟೆಲ್. ಕಂಪ್ಲೀಟ್ ವಿಡಿಯೋ ಬೇಕಂದರೆ ಹೇಳಿ, ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಇಲ್ಲಿ ಇನ್ನೊಬ್ರು ಬ್ಲಾಗರ್ ಬಂದರು.
ಸೊ ಇವಾಗ ನಮ್ಮ ಅಮ್ಮ ಮತ್ತು ನಮ್ಮ ಅಕ್ಕ ಬಂದರು ಕರ್ಕೊಂಡು ಹೋಗೋಕ್ಕೆ. ತುಂಬ ಎಕ್ಸೈಟೆಡ್ ಆಗಿದ್ದೆ ಬರೋಕ್ಕೆ. ಸೊ ಫೈನಲಿ ಬಂದಿದ್ದಾರೆ. ಇವಾಗ ನಮ್ಮ ಫ್ರೆಂಡ್ಸ್ನ ಪರಿಚಯ ಮಾಡಿಸ್ಕೊಡ್ತೀನಿ ನೋಡಿ. ಸದ್ಯಕ್ಕಂತೂ ಇವರಿಬ್ಬರೇ ಇರೋದು, ಇನ್ನೆಲ್ಲ ರಜಾ ಹಾಕಿದ್ದಾರೆ ಸ್ಕೂಲ್ಗೆ.
ಹಾಯ್,
ಇವರಿಬ್ಬರೇ ಇದ್ದಾರೆ. ಹೆಸರು ಹೇಳು.
ನನ್ನ ಹೆಸರು ಅಕ್ಷತಾ.
ನನ್ನ ಹೆಸರು ಸೌಭಾಗ್ಯ.
ಹಾಂ, ಇವರಿಬ್ರು ಇನ್ನ ಇದ್ದಾರೆ, ಎಲ್ಲ ರಜಾ ಮಾಡಿದ್ದಾರೆ ಸ್ಕೂಲ್ಗೆ.
ನಮಗಂತೂ ಭಾಳ ಖುಷಿ ಆಯ್ತು. ಆಂಟಿ ನಮಗಂತೂ ಇಷ್ಟಕ್ಕೊಂದು ಚಾಕ್ಲೇಟ್ಸ್ ತಂದು ಕೊಟ್ಟಾರ. ಪ್ರತಿ ಸಲ ಬಂದಾಗೂ ತಂದು ಕೊಡ್ತಾರೆ, ಈ ಸಲನೂ ತಂದು ಕೊಟ್ಟಾರ.
ಫೈನಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಫೈನಲಿ ಸೊ ಎಕ್ಸೈಟೆಡ್ ಆಗಿದೆ. ಬೆಳಗ್ಗೆಯಿಂದ ಫುಲ್ ಕಾಯ್ತಿದ್ದಾರೆ, ಒಂದೊಂದು ನಿಮಿಷಕ್ಕೂ ಟೈಮ್ ನೋಡ್ತಿದ್ದೆ. ಫೈನಲಿ ಆ ಟೈಮ್ ಇವಾಗ ಬಂದಿದೆ, ಹೋಗ್ತಿದ್ದೀವಿ.
ನೋಡಿ ಎಷ್ಟು ಮಾತಾಡ್ತಾಳೆ. ಇನ್ನ ನೆಕ್ಸ್ಟ್ ಅಕ್ಕ ಮದ್ವೆ ಎಲ್ಲ ಇದೆ, ಆ ವ್ಲಾಗಲ್ಲೆಲ್ಲ ಇವಳೇ ಮಾತಾಡಿರ್ತಾಳೆ ನೋಡಿ. ಸೊ ಇವಾಗ ಚಾಟ್ಸ್ ಏನಾದ್ರು ತಿನ್ನೋಣ ಅನ್ಕೊಂಡ್ವಿ, ಅದಕ್ಕೆ ಪಿಜ್ಜಾ ಅಂಗಡಿ ಕಾಣಿಸ್ತು, ಪಿಜ್ಜಾ ತಿನ್ನೋಣ ಅಂತ ಬಂದಿದೀವಿ. ಸದ್ಯಕ್ಕೆ ಇವಾಗ ಆರ್ಡರ್ ಮಾಡಿರೋದ್ರಲ್ಲಿ ಫ್ರೆಂಚ್ ಫ್ರೈಸ್ ಒಂದೇ ಬಂದಿರೋದು. ಸೊ ಇವಾಗ mushroom pizza, mushroom cheese pizza, sweet corn cheese pizza.
ಇದೆಲ್ಲ ನಮ್ಮ ಅಕ್ಕಂದ ಟ್ರೀಟ್ ಕೊಡಿಸ್ತಿದ್ದಾರೆ. ನಮ್ಮ ಅಕ್ಕ ಹೊಸ ಗಾಡಿ ತಗೊಂಡಿದ್ದಾರೆ, ಅದಕ್ಕೆ ಬಂದಿದ ತಕ್ಷಣ ಟ್ರೀಟ್ ಕೇಳಿದ್ದೀನಿ. ಅದಕ್ಕೆ ಬಂದಿದ ತಕ್ಷಣ ಇದನ್ನ ಕೊಡಿಸ್ತಿದ್ದಾರೆ ನೋಡಿ ನಮ್ಮ ಅಕ್ಕ.
ಗ್ಯಾಪಲ್ಲಿ ನಾನು ಒಂದೊಂದು ಪೀಸ್ ತಿಂತಾ ಇದ್ದೀನಿ ಅಷ್ಟೇ.
ಇವಳು
ನಮ್ಮ ಹಿಂಗೆ ಹೇಳ್ತಾರೆ, ತಿಂತಾರೆ ನೋಡಿ.
ಇದೇನೋ ಮಿಂಟ್ ಲೆಮನ್ ಅಂತ ಇತ್ತು ಮೆನ್ಯೂದಲ್ಲಿ, ಟ್ರೈ ಮಾಡೋಣ ಅಂತ ಆರ್ಡರ್ ಮಾಡಿದೀವಿ. ಲಾಸ್ಟ್ ಒನ್ ಸ್ಯಾಂಡ್ವಿಚ್ ಆರ್ಡರ್ ಮಾಡಿದೀವಿ. ಇವಳು ತಿಂದಾಯ್ತು ಅಂತ ಇಲ್ಲಿ ನೋಡಿ ಹೆಂಗ್ ಕೂತ್ಕೊಂಡವಳೆ.
ಅಷ್ಟೇ ಅವಳ್ದು ಓವರ್ಲೋಡ್ ಅದು. ಇಷ್ಟು ತಿಂದ್ರೆ ಅಷ್ಟೇ ಸಾಕು, ಅಷ್ಟೇ ಸಾಕು ಅಂದ್ಬಿಡ್ತಾಳೆ. ಏನೋ ತಿನ್ನಂಗಿಲ್ಲ, ಅದಕ್ಕೆ ಹಂಗ ಅವಳು.
ಇಲ್ಲಿ ಆನ್ the way ನಡ್ಕೊಂಡು ಹೋಗ್ತಾ ರೈಲ್ವೆ ಸ್ಟೇಷನ್ಗೆ. ಇಲ್ಲಿ ಸೈಡಲ್ಲಿ ನೋಡಿ ಎಷ್ಟು ದೊಡ್ಡದಾಗಿ ಕೋಳಿ ನಿಲ್ಸವ್ರೆ. ಅದು ಏನಕ್ಕೆ ನಿಲ್ಸೋರು ಅಂದ್ರೆ ನಾನ್ ವೆಜ್ ಹೋಟ್ಲು ಅಂತ ಗೊತ್ತಾಗ್ಲಿ ಅಂತ.
ನಾನ್ ವೆಜ್ ಹೋಟ್ಲ್
ಯಪ್ಪ ಎಷ್ಟು ದೊಡ್ಡದಾಗ ಅದನ್ನೇ ನಿಲ್ಸ್ಬಿಟ್ಟವ್ರೆ. ಎಂತ ಎಂತ ತಲೆಗಳಿರ್ತಾವಪ್ಪ.
ಎಕ್ಸ್ಟ್ರಾರ್ಡಿನರಿ ತಲೆಗಳು.
ನಮಗೂ ಆ ಥರ ತಲೆ ಇಲ್ಲ.
ಏನ್ ಮಾಡೋದು?
ನಾನು ನಮ್ಮ ಚಿಕ್ಕಮ್ಮ ಬೆಂಗಳೂರಿಂದ ಮಳೆನ ಇಲ್ಲಿಗೂ ತಗೋ ಬಂದ್ಬಿಟ್ಟಿದೀವಿ. ಇಲ್ಲಿ ಮಳೆನೇ ಇರ್ಲಿಲ್ಲ, ಇವತ್ ನೋಡಿ ಮಳೆ ಹೆಂಗ್ ಬರ್ತಾ ಇದೆ.
ಫುಲ್ ಮಳೆ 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 ಸ್ಟಾರ್ಟ್ ಆಗ್ಲಿಲ್ಲ. ಅವಾಗ್ಲೇ ಒಂದ್ ಹನಿ ಆಯ್ತು, ಮತ್ತೆ ಸ್ಟಾಪ್ ಆಯ್ತು. ಇವಾಗ ಫುಲ್ ಜೋರಾಗಿ ಬಂತು.
ಅದೇ ನಾವು ಬಂದಿದೀವಿ ಅಂತ, ಬೆಂಗಳೂರಿಂದ ಬಂದಿದೀವಿ ಅಂತ.
ಅದಕ್ಕೆ
Welcome to the world's longest railway platform.
railway Platform
ಅದಿರೋದು ಹುಬ್ಳಿಯಲ್ಲಿ.
ಹುಬ್ಬಳ್ಳಿ ವಿಶ್ವದ ಅತಿ ದೊಡ್ಡ ರೈಲ್ವೆ ಪ್ಲಾಟ್ಫಾರ್ಮ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ, ಸುಸ್ವಾಗತ.
ನಿಮ್ಗೆ ಇನ್ಫಾರ್ಮೇಶನ್ ಬೇಕಂದ್ರೆ ಇವಳೆಲ್ಲ ಹೇಳ್ತಾಳೆ.
ನಾನು ಇವಾಗ ಬೆಂಗಳೂರಲ್ಲಿ ಇದ್ದವಳು, ಇವಾಗ ಹುಬ್ಳಿಗೆ ಬಂದ್ಬಿಟ್ಟು ಹುಬ್ಳಿ ಹುಡುಗಿ ಆಗ್ಬಿಟ್ಟಿದ್ದೀನಿ.
ಹುಬ್ಳಿ ಹುಡುಗಿ ಆಗ್ಬಿಟ್ಟವಳೆ.
ಫುಲ್ ಹುಬ್ಳಿ ಭಾಷೆ ಮಾತಾಡ್ತೀನಿ. ಅಮ್ಮ ಅದೇ ಹೇಳ್ತಾರೆ, ಹುಟ್ಟಿದ್ದೆ ನೀ ಬೆಂಗಳೂರಲ್ಲಿ, ಇಲ್ಲಿ ಬಂದು ಒಂದೇ ವರ್ಷಕ್ಕೆ ಹುಬ್ಳಿ ಭಾಷೆ ಕಲ್ತಿದ್ದೀನಿ ಅಂತ.
ನೆಕ್ಸ್ಟ್ ಅವಳಿಗೆ ಮದ್ವೆ ಮಾಡ್ಕೊಡೋದು ಇಲ್ಲೇ ಅಲ್ಲ ಆಂಟಿ?
ಏ ಇನ್ನೂ ಟೈಮ್ ಐತೆ, ಇನ್ನೂ ಟೈಮ್ ಐತೆ.
ಸೊ ರೈಲ್ವೆ ಸ್ಟೇಷನ್ ಬಂದು ರೀಚ್ ಆಗಿದ್ದೀವಿ. ಟ್ರೈನಿಗೆ ವೆಯ್ಟ್ ಮಾಡ್ತಾ ಇದೀವಿ. ಅಂದ್ರೆ ಟ್ರೈನ್ ನಿಂತಿದೆ ಇಲ್ಲೇ, ಅದಿನ್ನೂ ಓಪನ್ ಮಾಡಿಲ್ಲ.
ನೀನ್ ಇವಾಗ ಹಾಕೊಂಡಿದ್ದಲ್ಲ ಅದೆಲ್ಲ
ಇಲ್ಲಿ ನೋಡಿ ಎಷ್ಟು ಜೋರ್ ಮಳೆ ಬರ್ತಾ ಇದೆ. ಅಮ್ಮ, ಸಖತ್ ಜೋರ್ ಮಳೆ ಬರ್ತಿದೆ.
ನಿಮಗೆ.
ಅದನ್ನ ಓಪನ್ ಮಾಡಾದ್ಮೇಲೆ ಒಳಗಡೆ ಹೋಗ್ಬೇಕು. ಅಲ್ಲಿ ಗಂಟ ಇಲ್ಲೇ ವೆಯ್ಟ್ ಮಾಡ್ತಾ ಇದೀವಿ. ಊಟನು ಪಾರ್ಸೆಲ್ ತಗೊಂಡಿದೀವಿ, ವೆಜ್ ಫ್ರೈಡ್ ರೈಸ್ ಮತ್ತೆ veg noodles. Sorry for the disturbance. ಆಮೇಲೆ ಅದೇ ಇದು ನಮ್ದು 6 o'clock train ಇದೆ. ಮಾರ್ನಿಂಗ್ 4 o'clock reach ಆಗ್ತೀವಿ. 4 o'clock ಬಂದು ನಮ್ಮ ಅಣ್ಣ ನಮ್ಮನ್ನ ಪಿಕ್ ಮಾಡ್ತಾನೆ. ಸೊ ಟಯರ್ಡ್ ಆಗಿರೋದ್ರಿಂದ ಟ್ರೈನ್ ಹತ್ತಿ ಮಲ್ಕೊಬಿಟ್ಟು ಊಟ ಮಾಡ್ಬಿಟ್ಟು, ಅದಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ. ಇನ್ನೂ ಹೆಚ್ಚಿನ ವಿಡಿಯೋಸ್ ಆಗಿ ನಮ್ಮನ್ನು ಹೀಗೆ ಸಪೋರ್ಟ್ ಮಾಡಿ.
ಬಾಯ್.
ಬಾಯ್.
ನೆಕ್ಸ್ಟ್ ವಿಡಿಯೋ ಏನ್ ಕಂಟೆಂಟ್ ಬೇಕು ಅಂತ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಹೇಳಿದ್ರೆ ಅದೇ ಕಂಟೆಂಟ್ ವಿಡಿಯೋನ ಮಾಡ್ತೀವಿ.